ನಮಸ್ಕಾರ ಎಲ್ರಿಗೂ ಸರ್ ಡಾಕ್ಟರ್ ಸೀಮಾ ಪರ್ವಿನ್ ಟಿ ಹೆಚ್ ಹೋಪ್ ಯುರ್ ಆಲ್ ಡೂಯಿಂಗ್ ಗ್ರೇಟ್ ವಿತ್ ಯೂರ್ ಹೆಲ್ತ್ ವೆಲ್ತ್ ಆ್ಯಂಡ್ ರಿಲೇಶನ್ಶಿಪ್ ರೈಟ್ ಜಿಮ್ಮಿಯ ನಿನ್ನೆವರೆಗೂ ಯಾರು ಅಂತಾನೆ ಗೊತ್ತಿರಲಿಲ್ಲ ಆದರೆ ಇವತ್ತು ಇಂಡಿಯಾದಲ್ಲಿ ಎಲ್ಲರ ಮನೆ ಮಾತಾಗಿ ಇಂಡಿಯಾನ ವುಮೆನ್ಸ್ ಟೀಮ್ ಇಂಡಿಯನ್ ಕ್ರಿಕೆಟ್ ಟೀಮ್ನ ಫೈನಲ್ಸ್ಗೆ ಹೋಗಲಿಕ್ಕೆ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿರೋ ಪವರ್ಫುಲ್ ಮತ್ತು ವೆರಿ ವೆರಿ ಎಮೋಷನಲ್ ಗರ್ಲ್ ವುಮನ್ ಯು ಕೆನ್ ಸೇ ವೆರಿ ಸ್ಟ್ರಾಂಗ್ ವುಮನ್ ವಿತ್ ಅ ಸ್ಟ್ರಾಂಗ್ ಎಮೋಷನ್ಸ್ ಬೆಸ್ಟ್ ಪಾರ್ಟ್ ಏನಪ್ಪ ಅಂತ ಅಂದರೆ ವೆನ್ ಶಿ ವಾಸ್ ಲೆವೆನ್ ಇಯರ್ಸ್ ಓಲ್ಡ್ ಶಿ ಹ್ಯಾ ಶಿ ಹ್ಯಾಸ್ ಮ್ಯಾನಿಫೆಸ್ಟೆಡ್ ನಿನ್ನೆ ಏನೋರು ಆಟ ಆಡಿದ್ರಲ್ಲ ಅದನ್ನು ಆ ಡ್ರೀಮ್ನ ಅವರು ಮ್ಯಾನಿಫೆಸ್ಟ್ ಮಾಡಿದರು ಲೆವೆನ್ ಇಯರ್ಸ್ ಓಲ್ಡ್ ಇದ್ದಾಗೆ ನಾನು ಇಂಡಿಯನ್ ವುಮೆನ್ಸ್ ಕ್ರಿಕೆಟ್ ಟೀಮಲ್ಲಿ ಆಡ್ತೀನಿ ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತೀನಿ ಅಂತ ಸೊ ನಮ್ಮ ವೀಡಿಯೋ ನಮ್ಮ ಚಾನಲ್ದು ಮೇನ್ ಕಾನ್ಸೆಪ್ಟ್ ಲಾ ಆಫ್ ಅಟ್ರ್ಯಾಕ್ಷನ್ ಸಬ್ ಕಾನ್ಷಿಯಸ್ ಮೈಂಡ್ ಪವರ್ ನಾನು ಆ್ಯಕ್ಚುಲಿ ಥೈರಾಯ್ಡ್ ಸೀರೀಸ್ ಟು ವಿಡಿಯೋ ಮಾಡಬೇಕಿತ್ತು ಬಟ್ ಹೌ ಕೆನ್ ಐ ಮಿಸ್ ದಿಸ್ ಇವೆಂಟ್ ವೆನ್ ಎಟ್ ಬಿಕಾಸ್ ಅವರು ಬಹಳಷ್ಟು ಹೆಣ್ಮಕ್ಳಿಗೆ ರೋಲ್ ಮಾಡಲ್ ಆಗಿ ಪ್ಲೇ ಮಾಡ್ಬೋದು ಅವ್ರ ಸ್ಟೋರಿನ ಆದಷ್ಟು ನನ್ನ ಕೈಯಲ್ಲಿ ಒಂದು ಸಾಸ್ಬೇಕಾದಷ್ಟು ಐ ಇಫ್ ಐ ಕ್ಯಾನ್ ಸ್ಪ್ರೆಡ್ ಹರ್ ಸ್ಟೋರಿ ಐ ವಿಲ್ ಬಿ ವೆರಿ ಗ್ರೇಟ್ಫುಲ್ ಟು ದ ಯೂನಿವರ್ಸ್ ದಟ್ ಐ ಗಾಟ್ ದ ಆಪರ್ಚುನಿಟಿ ಮತ್ತೊಂದು ಏನೊಂದು ಅವ್ರದ್ದು ಸ್ಟ್ರಾಂಗ್ ಪಾಯಿಂಟ್ ಏನು ನಿನ್ನೆ ಮತ್ತು ಇವತ್ತು ಅಬ್ಸರ್ವ್ ಮಾಡಲಿಕ್ಕೆ ಕಂಡು ಬಂದಿದ್ದು ಅಂದರೆ ಶಿ ಹ್ಯಾಸ್ ಓಪಂಡ್ ಅಪ್ ದ ಟಾಕ್ ಅಬೌಟ್ ಆ್ಯಂಗ್ಝೈಟಿ ಅವ್ರ ಆಂಗ್ಝೈಟಿ ಬಗ್ಗೆ ಮಾತಾಡಬೇಕಾದ್ರೆ ಅವ್ರ ಹತ್ರ ಯಾವುದು ಲೈಕ್ ನೆಗೆಟಿವ್ ಫೀಲಿಂಗ್ ಇರಲಿಲ್ಲ ಶಿ ಹ್ಯಾಸ್ ಓಪನ್ಡ್ ಅಪ್ ಅಬೌಟ್ ಹರ್ ಮೆಂಟಲ್ ಡಿಸ್ಆರ್ಡರ್ ಲೈಕ್ ಶಿ ಸೆಡ್ ನಾನು ಅದರಿಂದ ಬಳಲ್ತಾ ಇದ್ದೆ ಬಟ್ ಸ್ಟಿಲ್ ನನ್ನ ಫ್ಯಾಮಿಲಿ ನನ್ನ ಫ್ರೆಂಡ್ಸ್ ನನಗೆ ಎಷ್ಟು ಸಪೋರ್ಟ್ ಮಾಡಿದರು ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ರು ಇವನ್ ವೆನ್ ಶಿ ವಾಸ್ ಫೀಲಿಂಗ್ ಎಸ್ ಡೇ ಶಿ ವಾಸ್ ಫೀಲಿಂಗ್ ವೆರಿ ಮಚ್ ಲೋ ವೆರಿ ಮಚ್ ಎನರ್ಜಿ ಲೆವೆಲ್ ಲೋ ಆಗಿತ್ತು ಆದ್ರೂ ಅವ್ರ ಜೊತೆ ಜೊತೆ ಯಾರು ಆಟ ಆಡ್ತಿದ್ರಲ್ಲ ಅವರಿಗೆ ಅವ್ರ ಪ್ರಾಬ್ಲಮ್ ಹೇಳಿದರು ಅವರು ಅದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸಪೋರ್ಟಿವ್ ಆಗಿ ನಿಂತು ಅವರು ಒಂದು ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಅದರ್ ಪ್ಲೇಯರ್ ಹ್ಯಾಜ್ ಹೆಲ್ಪ್ಡರ್ ಆ್ಯಂಡ್ ಬೆಸ್ಟ್ ಪಾರ್ಟ್ ಇಸ್ ಜಮಿಯಾ ಇಸ್ ರಿಮೆಂಬರ್ಡ್ ಈಚ್ ಆ್ಯಂಡ್ ಎವ್ರಿ ಒನ್ ಹೂ ಹ್ಯಾಸ್ ಹೆಲ್ಪ್ಡ್ ಹರ್ ಇನ್ ಹರ್ ಆ್ಯಂಗ್ಝೈ ಟು ಓವರ್ಕಮ್ ಹರ್ ಆಂಗ್ಝಟಿ ಡ್ಯೂರಿಂಗ್ ಹರ್ ಸ್ಟ್ರಗಲ್ ಆಫ್ ಡಿಪ್ರೆಷನ್ ರೈಟ್ ಸೊ ದಿಸ್ ಈಸ್ ದ ಬೆಸ್ಟ್ ಪಾರ್ಟ್ ಸೊ ಮೆಂಟಲ್ ಡಿಸಾರ್ಡರ್ ಡಿಪ್ರೆಷನ್ನಲ್ಲಿ ಇರೋದು ಒಂದು ಕ್ರೈಮ್ ಅಲ್ಲ ಅದ್ರ ಬಗ್ಗೆ ಹೆಲ್ಪ್ ತೊಗೊಳ್ಳೋದು ಒಂದು ಸೋಷಿಯಲ್ ಸ್ಟಿಗ್ಮಾ ಅಲ್ಲ ಇಟ್ ಈಸ್ ಕಂಪ್ಲೀಟ್ಲಿ ನಾರ್ಮಲ್ ಇಟ್ ಇಸ್ ಕಂಪ್ಲೀಟ್ಲಿ ನಾರ್ಮಲ್ ಟ್ರೀಟ್ಮೆಂಟ್ ಹೇಗೆ ನಾವು ಹೊಟ್ಟೆ ನೋವು ಬಂದರೆ ಜನರಲ್ ಫಿಸಿಷಿಯನ್ ಹತ್ರ ಹೋಗ್ತೀವಿ ಗೈನಾಕ್ ಪ್ರಾಬ್ಲಮ್ ಇದ್ದರೆ ಗೈನಕಾಲಜಿಸ್ಟ್ ಹತ್ರ ಹೋಗ್ತೀವಿ ಬೋನ್ ಪ್ರಾಬ್ಲಮ್ ಇದ್ರೆ ಆರ್ಥೋಪಡಿಷನ್ ಹತ್ರ ಹೋಗ್ತೀವಿ ಅದೇ ರೀತಿ ಇಫ್ ಯು ಆರ್ ಫೀಲಿಂಗ್ ಲೋ ಇಫ್ ಯು ಆರ್ ಫೀಲಿಂಗ್ ಲೋ ಬೈ ಮೆಂಟಲಿ ಇಟ್ ಈಸ್ ರೆಕಮೆಂಡೆಡ್ ಫಾರ್ ಯು ಟು ವಿಸಿಟ್ ಅ ಸರ್ಟಿಫೈಡ್ ಸೈಕಾಲಜಿಸ್ಟ್ ಆರ್ ಎನಿ ಸರ್ಟಿಫೈಡ್ ಹೆಲ್ತ್ ಕೋಚ್ ಲೈಫ್ ಕೋಚ್ ಬಿಕಾಸ್ ಮೆನಿ ಮೆಡಿಕಲ್ ಪ್ರೊಫೆಷನಲ್ಸ್ ಒನ್ ಪಾಯಿಂಟ್ ಒನ್ ತ್ರೀ ಬಿಲಿಯನ್ ಆಫ್ ಪೀಪಲ್ಗೆ ಬಹಳ ಕಮ್ಮಿ ಪರ್ಸೆಂಟೇಜಲ್ಲಿ ಹೆಲ್ತ್ ಕೋಚಸ್ ಇಲ್ಲ ಲೈಫ್ ಕೋಚಸ್ ಈಗ ಎಕ್ಸಿಸ್ಟೆನ್ಸಲ್ಲಿ ಇರೋದು ಸೊ ಅದ್ರ ಬಗ್ಗೆಯೂ ಎಜುಕೇಷನ್ ಬಹಳ ಇಂಪಾರ್ಟೆಂಟ್ ಇದೆ ಸೊ ಕಮ್ಮಿಂಗ್ ಟು ಜಮಿಯಾ ಶೇ ಈಸ್ ಎಂಜಾಯಿಂಗ್ ಹರ್ ಸಕ್ಸಸ್ ಈ ಮುಂದಿನ ವೀಡಿಯೋದಲ್ಲಿ ಅವರು ಅವ್ರ ಸಕ್ಸಸ್ನ ಹೇಗೆ ಎಂಜಾಯ್ ಮಾಡ್ತಿದ್ದಾರೆ ಅದನ್ನು ನೋಡಿ ಅವ್ರದ್ದು sessions she was just standing there even yesterday she came she, she just stood there just because i was going through a lot of anxiety at the starting of the tournament and it was a lot you know uh, before few games also i used to call my mom and cry cry the entire time just let it all out because when, when you're going through anxiety you just feel numb you don't know what to do you're trying to be yourself and also in this time my mom, my dad, they supported me a lot, and also there was Arundhati, who I think almost every day I've cried in front. Almost every day I've cried in front of her. Uh, I, I later I was joking, I said you don't come in front of me, I'll start crying. <laughs> but um, she checked on me every single day, um, and uh, yeah, and there was Prithi who helped me. She also knew what I was going through few of the net sessions, she was just standing there. Even yesterday she came, she just stood there just because didn't didn't say much. But she just knows that her presence is important for me. There's been Radha who's you know always been there taking care of me. Like I'm so blessed to have friends I can call family. That I didn't have to go through it alone and it's okay to ask for help. And the other thing then what happened? It started with the anxiety thing, then I was dropped from the team. That really hit me and you know, when you dropped, you have a lot of doubts because I always want to contribute to the team. But that day, I, I couldn't do much sitting out. And then when you come back in, it's a lot more pressure with everything that was happening in the past month. But sometimes all you need to do is just hang in there and things fall into place. So I think, yeah. So I'm very grateful for the people who believed in me. Better. I think it was all this. I would like to thank my family who prayed and believed for me every single time. And I would like to thank Aru because I think almost every day I cried to understand she was there. Every time I cried, Smriti backed me, my teammates backed me. When I couldn't run, I lost energy, I was very tired. Dipti, I told her, please help me. Every ball she encouraged me, every ball she cheered. She, she even ran that run for me actually and got out. But she said, it's okay, you finish the match and come. Richa encouraged me, Aman did it. So I can't take credit for this. It's the entire team, our bowlers, kept fighting. It was not easy to bowl on such tracks. They fought and we restricted them. I felt they were 30 runs short. I think Ralka, I just wanted to let this sink in. And I, I'm glad there are two days. let everything sink in and we'll see what happens there chhota packet bada damaka i think our team is only chhota <laughs> age wise if you take it richa i mean not the build, but age wise because she's young but then the way she bats is like a bada damaka always main apni favorite maybe harleen yeah. Yeah. <laughs> हम जहाँ खड़े होते हैं लाइन वहीं से शुरू होती है Harman. Herman is pretty much like that, and uh, Arundhati he is also pretty much like, you know, she'll have a collar up and like, this is how it is. That's me. <laughs> That's pretty much me. I mean, recently seeing Pratika do what she did at England and a little bit of uh, banter she had with the England girls. you time not I mean, the whole Indian team. Apna time not I think the fans. Yeah, I mean, I would not uh, say uh, one girl because girls are pretty chill. But fans are fans are always like you score a fifty, you score hundred, they'll always want a little more. So it's like they'll mangi more, which is nice. <laughs> Radha, she's like fiery on the field, and yeah, Radha yes. it is recommended that you see a psychiatrist or at least see a counselor. And my theory is always, I'd rather be overcautious than not. Um, you know, it's the same way when you have, you know, when you have a stomach bug or you know, you go and see a general practitioner. You can also go and see a general practitioner. That's one of the things that we do with capacity building for our country because we do not have enough mental health professionals to serve the 1.3 1.4 billion people so one of the things that we do is is capacity building by educating general practitioners so I'd say don't ignore the signs and symptoms don't ignore when someone's telling you they're feeling low or not feeling okay so like anxiety depression mentally if you are feeling low it is recommended for you to take care of yourself with ದ ಸರ್ಟಿಫೈಡ್ ಸೈಕಾಲಜಿಸ್ಟ್ ಯು ಕೆನ್ ವಿಸಿಟ್ ಆರ್ ಎನಿ ಕೈಂಡ್ ಆಫ್ ಮೆಂಟಲ್ ಎಮೋಷ್ನಲ್ ಕೇರ್ ಯು ಕೆನ್ ಟೇಕ್ ಫ್ರಮ್ ಯುವರ್ ಓನ್ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಆಲ್ಸೋ ಇಟ್ ಈಸ್ ಓಕೆ ಟು ಆಸ್ಕ್ ಹೆಲ್ಪ್ ನೀವು ಸಹಾಯನ ಕೇಳಿದರೆ ನಿಮ್ಮ ಮೆಂಟಲ್ ಹೆಲ್ತ್ನ ಸರಿ ಮಾಡ್ಕೊಳ್ಲಿಕ್ಕೆ ಅದರಲ್ಲಿ ಯಾವ ತಪ್ಪು ಇಲ್ಲ ಅದು ಕ್ರೈಮು ಅಲ್ಲ ಆಮೇಲೆ ಇಷ್ಟೊತ್ತವರೆಗೂ ಪೇಷಂಟ್ಸಿಂದ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಈ ರೀತಿ ಯಾರಾದರೂ ಪೇಷಂಟ್ಸ್ ನಿಮ್ಮ ಅಕ್ಕಪಕ್ಕದಲ್ಲಿದ್ದರೆ ಪ್ಲೀಸ್ ಅವರಿಗೆ ಹೆಲ್ಪ್ ಹೆಲ್ಪ್ ಅಂತ ಅಲ್ಲ ಒಂದು ಕೈಂಡ್ ಕೈಂಡ್ನೆಸ್ ತೋರಿಸಿ ದೆನ್ ದೈಲ್ ಓನ್ಲಿ ಓಪನ್ ಅಪ್ ಅವರೇ ಅವ್ರ ಪ್ರಾಬ್ಲಮ್ನ ನಿಮಗೆ ಹೇಳ್ತಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಡಿ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಆಮೇಲೆ